ನಮಸ್ಕಾರಗಳು. ನಾವು ಇವತ್ತು ಧಾರವಾಡದ ಕರ್ನಾಟಕ ಕಾಲೇಜಿನಿಂದ ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳನ್ನು ಬೆಳಗಾವಿಯಲ್ಲಿ ನಡೀತಿರ್ತಕ್ಕಂಥ ಒಂದು ವಿಧಾನಸಭಾ ಅಧಿವೇಶನಕ್ಕೆ ಕರ್ಕೊಂಡು ಹೋಗಿದ್ವಿ. ಅಧಿವೇಶನ ನೋಡಿ ನಾವು ಮರಳಿ ಬರುವಾಗ ನಮ್ಮ ಐತಿಹಾಸಿಕ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಿಗೆ ನಾವು ಭೇಟಿ ಕೊಟ್ವಿ. ಅದಕ್ಕಿಂತ ಮೊದಲು ನಂದಗಡಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ನಂತರ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ಎಂಟು ಗಂಟೆ ಹದಿನೈದು ನಿಮಿಷ ಆಗಿತ್ತು. ಈ ಕೋಟೆಯಲ್ಲಿ ನಾವು ಒಳಗೆ ಎಂಟ್ರಿ ಆದಾಗ ಸುತ್ತಲೂ ಲೈಟ್ ಇವೆ, ಒಳ್ಳೆ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ. ಆದರೆ ನಿಜವಾಗಿ ಈ ನಾಡಿನ ಬಿಡುಗಡೆಗಾಗಿ, ಈ ನೆಲದ ಬಿಡುಗಡೆಗಾಗಿ ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಒಂದು ಹೆಚ್ಚಿನ ಕಿಚ್ಚನ್ನು ಹಚ್ಚೋದ್ರ ಮೂಲಕ ಎಲ್ಲ ಭಾರತೀಯರಲ್ಲಿ ಭಾರತೀಯತನವನ್ನು ಮೂಡಿಸಿರ್ತಕ್ಕಂಥ ಮೊಟ್ಟ ಮೊದಲ ಈ ನೆಲದ ಮಹಿಳೆ Rani Chennamma. ಹಾಗಾಗಿ ಆ ರಾಣಿ ಚೆನ್ನಮ್ಮನ ಒಂದು ಅವಳು ಬದುಕಿದ್ದಂಥ ಈ ಅರಮನೆ, ಅವಳು ಕಟ್ಟಿರ್ತಕ್ಕಂಥ ಸೈನ್ಯ, ಅವರು ಮಾ ಅವಳು ಮಾಡಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ನಾವು ನೋಡಲಿಕ್ಕೆ ಬಂದ್ವಿ. ನಮ್ಮೆಲ್ಲ ಮಕ್ಕಳು ಇಲ್ಲಿದ್ದಾರೆ. ಈ ಮಕ್ಕಳು ಎಲ್ಲರೂ ಮೊಬೈಲ್ ಟಾರ್ಚ್ ಹಚ್ಕೊಂಡು ನೋಡ್ತಾ ಇದ್ರು. ಆ ನೋಡಿ ಒಬ್ಬರು ಇಲ್ಲಿ ಇತಿಹಾಸದ ಬಗ್ಗೆ ವಿವರಣೆ ಕೊಟ್ಟರು, ಮಹಾಂತೇಶ್ ಅಂತಕ್ಕಂಥವ್ರು ಆ ವಿವರಣೆ ಕೊಟ್ಟರು. ಕತ್ತಲದಲ್ಲೇ ಕುತ್ಕೊಂಡು ನಾವು ಎಲ್ಲ ನೋಡಿದ್ವಿ. ದುರ್ದೈವ ಅಂದರೆ ಇಂಥ ನಾಡಿನ ಶ್ರೇಷ್ಠ ಒಬ್ಬ ಸ್ವತಂತ್ರ ಹೋರಾಟಗಾರ್ತಿ, ಒಬ್ಬ ಧೀರ ದಿಟ್ಟ ಮಹಿಳೆ Rani Chennamma, ಅವಳು ಹುಟ್ಟಿ ಬೆಳೆದು ನಾಡನ್ನ ನಾಡಿನ ಕೀರ್ತಿ ಪತಾಕೆಯನ್ನು ಜಗತ್ತಿಗೆ ತೋರಿಸಿರ್ತಕ್ಕಂಥ ಒಬ್ಬ ಮಹಿಳೆಯ ಆ ಆಡಳಿತ ವ್ಯವಸ್ಥೆ ನೋಡುವಂಥದ್ದು ಕತ್ತಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ವಿನಂತಿ ಇಷ್ಟೇ, ಮಾನ್ಯ ಸರ್ಕಾರ, ಘನ ಸರ್ಕಾರ, ಈ ಒಂದು ಕಿತ್ತೂರು ಚೆನ್ನಮ್ಮನ ಕೋಟೆ ಏನಿದೆ, ಈ ಕೋಟೆಗೆ ಬರ್ತಕ್ಕಂಥ ಅನೇಕ ಪ್ರೇಕ್ಷಕರು ಏನಿದ್ದಾರೆ, ಪ್ರವಾಸಿಗರು ಏನಿದ್ದಾರೆ, ಅವರು ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ರಾತ್ರಿ ಯಾವತ್ತು ಯಾವಾಗಾದರೂ ಬಂದರೂ ಕೂಡ ಅವ್ರು ನೋಡಲಿಕ್ಕೆ ಇಲ್ಲಿ ಬೆಳಕಿನ ವ್ಯವಸ್ಥೆ ಆಗಬೇಕು. ಮೊಟ್ಟ ಮೊದಲು ಸರ್ಕಾರ ದಯವಿಟ್ಟು ಇಲ್ಲಿ ಅನೇಕ ವಿದ್ಯಾರ್ಥಿಗಳು, ವಿದ್ವಾಂಸರು, ತಜ್ಞರು, ಪ್ರಾಧ್ಯಾಪಕರು, ಸಂಶೋಧಕರು ಬರ್ತಾರೆ. ಅವ್ರಿಗೆ ಆ ರಾತ್ರಿ ಹೊತ್ತು ಬಂದರೂ ಕೂಡ ಅವರು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡೋದ್ರ ಮೂಲಕ ಅನುಕೂಲ ಮಾಡಿಕೊಡಬೇಕು. ಇಂಥ ಒಬ್ಬ ದಿಟ್ಟ ಧೀರ ಮಹಿಳೆ ನಮಗೆ ಈ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ. ಇದನ್ನು ಉಳಿಸಿಕೊಂಡು ಉಳಿಸಿ ಬೆಳೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಗಮನ ಹರಿಸಿ ಇಲ್ಲಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ವಿನಂತಿ ಮಾಡಿ. ನಾವೇನು ಇತಿಹಾಸವನ್ನು ಕೇಳ್ತಾ ಇದ್ವಿ ಕತ್ತಲಲ್ಲಿ ಕುತ್ಕೊಂಡು, ಆ ಸಂದರ್ಭದಲ್ಲಿ ನಮ್ಮ vijayavani ಆ ದಿನಪತ್ರಿಕೆಯ ಪತ್ರಕರ್ತರು ಒಬ್ಬರು ನಮ್ಮ ಅವರು ಸ್ನೇಹಿತರು ಬಂದರು. ಅವರು ಬಂದು ಮತ್ತೆ ಕಿತ್ತೂರಿನ ಮುಂದುವರಿದ ಇತಿಹಾಸವನ್ನು ಅವರು ನಮಗೆ ತಿಳಿಸ್ಕೊಟ್ರು. ಆ ಅವರು ಕೂಡ ನಮಗೆ ಆ ಇತಿಹಾಸವನ್ನು ನಾವು ತಿಳಿದುಕೊಳ್ಳಿಕ್ಕೆ ಅನುಕೂಲ ಆಯಿತು. ಸೊ ಹಾಗಾಗಿ vijayavani ಪತ್ರಿಕೆಯ ಪತ್ರಕರ್ತರವ್ರಿಗೆ ಕೂಡ ನಾವು ನಾಗರಾಜ್ ಅಂತ ಹೇಳಿ ಅವರು ಪತ್ರಕರ್ತರು, ಅವ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಬಹುಶಃ ನಾವಿಲ್ಲಿ ಏನು ಎಂಟು ಹದಿನೈದಕ್ಕೆ ಬಂದ್ವಿ, ಬಂದಂಥ ಸಂದರ್ಭದೊಳಗೆ ಭಾಳ ಖುಷಿ ಅನ್ನಿಸ್ತು ನಮ್ಗೆ. ಏನಪ್ಪ ಲೈಟಿನ ಅರೇಂಜ್ಮೆಂಟ್ ಇಷ್ಟು ಚೆನ್ನಾಗಿದೆ ಅಂತ ಹೇಳಿ ಭಾಳ ಖುಷಿ ಅನ್ನಿಸ್ತು. ಹೊರಗಡೆ ಎಲ್ಲ ಲೈಟ್ ಕೊಟ್ಟಿದ್ದಾರೆ, ಬಟ್ ಎಲ್ಲಿ ಲೈಟ್ ಕೊಡಬೇಕೋ ಎಲ್ಲಿ ಬೆಳಕು ಕೊಡಬೇಕಾಗಿತ್ತೋ ಅಲ್ಲೇ ಬೆಳಕಿಲ್ಲ. ಎಂತೆಂಥ ಇತಿಹಾಸ ಇದೆ, ಆ ಇತಿಹಾಸವನ್ನು ಸಾರ್ತಕ್ಕಂಥ ಅನೇಕ ಚಿತ್ರಗಳು, ಅನೇಕ ಇಲ್ಲಿ ಸಭಾಂಗಣ ಇದೆ, ಅಲ್ಲಿ ಚೆನ್ನಮ್ಮನ ಕೋಟೆ ಇದೆ, ಅರಮನೆ ಇದೆ. ಅದನ್ನೆಲ್ಲವನ್ನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಿಳಿದುಕೊಳ್ಳಲಿಕ್ಕೆ ಇಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತನ್ನುವಂಥದ್ದು ತಾವು ಗಮನಿಸಬೇಕು. ನೀವು ಹಗಲೊತ್ತು ಬರಬೇಕು ಹಾಗೆ ಹೀಗೆ ಅಂತೇಳಿ. ನೋಡಿ, ಶೈಕ್ಷಣಿಕ ಪ್ರವಾಸದಲ್ಲಿ ನಾವೆಲ್ಲ ಇರ್ತಕ್ಕಂಥವ್ರು, ನಮಗೆ ಯಾವಾಗ ಟೈಮ್ ಬರ್ತದೋ ಆ ಟೈಮ್ನಲ್ಲಿ ಬರ್ತಿರ್ತೀವಿ. ಇದ್ರ ಉದ್ದೇಶ ಇಷ್ಟೇ, ಇಷ್ಟೆಲ್ಲ ಬೇರೆ ಬೇರೆ ಕಡೆ ಅನುದಾನ ಸರ್ಕಾರ ಖರ್ಚು ಮಾಡ್ತದೆ. ದಯವಿಟ್ಟು ಇಂತಹ ಐತಿಹಾಸಿಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಖರ್ಚು ಮಾಡೋದ್ರ ಮೂಲಕ ಅಗತ್ಯವಾಗಿ ಈ ಬೆಳಕಿರ್ಲಾರ್ದ ಇರಲಾರ್ದಲ್ಲಿ ಬೆಳಕು ಕೊಡೋದ್ರ ಮೂಲಕ ಈ ಒಂದು ಇತಿಹಾಸಕ್ಕೆ ತಾವೆಲ್ಲರೂ ತಿಳಿದುಕೊಳ್ಳಿಕ್ಕೆ ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಮ್ಮ ಹೆಸರು ತಮ್ಮ ಹೆಸರು ಸರ್?
ಡಾಕ್ಟರ್ ಮಹದೇವಪ್ಪ ದಳಪತಿ, ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರ ವಿಭಾಗ, ಕರ್ನಾಟಕ ಕಾಲೇಜು, ಧಾರವಾಡ.
ಕಾಲೇಜ್.